ನನ್ನ ಕೆರಿಯರಲ್ಲೇ very best script in Kannada industry ನನ್ನ ಇದರಲ್ಲಿ. ಆ ಕಥೆನ ನಾನು ಡಿಸ್ಕಸ್ ಮಾಡಬೇಕಾದ್ರೆ ನನ್ನ ಅಣ್ಣನಿಗೆ ವರದಪ್ಪಣ್ಣನ ಕತೆ ಹೇಳಬೇಕು ಅಂತ ಹೋದೆ. ಹೋಗ್ ಕಲ್ಸ ಕಲ್ಸ ಅವನ ಅಂತೇಳಿ ಅದ್ರಲ್ಲಿ ಒಂದು ಸೀನ್ ಕೇಳ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಹತ್ಬಿಟ್ರು. ಯಾರ ಕಣ್ಣು ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಆ ಸಿನಿಮಾ ಒಂದು ನೈಂಟಿ ಪರ್ಸೆಂಟ್ ಆಗ್ಬಿಟ್ಟು ಹಂಗೆ ನಿಂತು ಮನೆ ಬಿಟ್ಟು ಬಂದ್ಬಿಟ್ರು.
ಹ್ಮ್.
ಅಬ್ರಹಾಂ ಲಿಂಕನ್ ಹೆಂಡತಿ, ಮದುವೆ ಆಗಿರೋ ಹೆಣ್ಣು, ಕೋಟ್ಯಾಧೀಶ್ವರ ವಜ್ರ ವ್ಯಾಪಾರಿ ಮಗಳು.
ಓಹೋ. ಹ್ಮ್.
ಅಬ್ರಹಾಂ ಲಿಂಕನ್ ಹಿಂದೆ ನಿಂತು ಒಂದು ಹೆಣ್ಣಾಗಿ ಒಂದು ಶಕ್ತಿಯಾಗಿ ಅವ್ರನ್ನ ಪ್ರೆಸೆಂಟ್ ಮಾಡೋದಕ್ಕೆ ಅವಳು ಒಬ್ಳು ಕಾರಣ. ಅದು ಮಾತಾಡಿ ಅವಾಗ ಮಾತಾಡಿ ಅವಾಗ ಮಾಡಿದ್ದೀವಲ್ಲ, ಲೇಖ ಪಡ್ಸೋನು, ಲಾಕಪ್ ಡೆತ್ತು, ಸಿಂಹದ ಮರಿ ಇವೆಲ್ಲ ಮಾಡಿದ್ದೀವಲ್ಲ.
ಅಲ್ವಾ? ಹ್ಮ್. ಫಸ್ಟ್.
ಸಂಭಾಷಣೆ ಬರೀತಾರೆ ಮಾಸ್ತಿ ಅವರು.
ಹ್ಮ್. ಹ್ಮ್.
ಆ ಮಾಸ್ತಿ ಸರ್ ಹೇಳಿದ್ರಂತೆ, ಓಂ ಪ್ರಕಾಶ್ ಅಪ್ಡೇಟ್ ಆಗಿದಾರಾ ಸರ್? ಎಲ್ಲಿ ಕದೀತೀವಿ ಏನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ sir, success is the most important.
hmm.
ಅದು ಮಾಡಿ ಫಸ್ಟ್ ನೀವು.
ಹ್ಮ್.
ಕದ್ದೂ ಗೆದ್ದಿದ್ದೀವಲ್ಲ. Upendra ಸಾರು ಮತ್ತೆ ನನ್ನ ಕಂಡ್ರೆ ತುಂಬಾ ಇಷ್ಟ.
ಹ್ಮ್.
ಲಾಕಪ್ ಡೆತ್ ಪಿಕ್ಚರ್ ನೋಡ್ಬಿಟ್ಟು ಒಂದು ಟೂ ಅವರ್ಸ್ ಹತ್ಬಿಟ್ಟಿದ್ದಾರೆ. ಸುದೀಪ್ ಅವ್ರಿಗೆ ಹೇಳಿದ್ದೆ ದೇಸಾಯಿ ಸರ್. ಸುದೀಪ್ ಅವ್ರ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ಸುದೀಪ್ ಅವ್ರು ನನಗೆ ರೆಕಮೆಂಡ್ ಮಾಡಿದ್ರು. ನಮ್ಮ ತನ ಅನ್ನೋದು ಇರ್ಬೇಕಲ್ವಾ, ನಾನು ರಾಜೇಶ್ ರಾಮನಾಥ್ ಅದೇ ಅಂದೆ, ಇದಕ್ಕೆ ನೀವೇ ಮಾಡೋದು, ಯಾಕೆ ನಾನೇ ಮಾಡ್ತೀನಲ್ಲ ಮ್ಯೂಸಿಕ್ಕು.
ಹ್ಮ್.
ಜಿಲ್ಲಾಧಿಕಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದ್ವಿ ಸರ್.
shivarajkumar ನಗ್ಮ.
ಹಾಂ ಮಾಡಿದ್ವಿ ಅದನ್ನ. ನನ್ನ ಕೆರಿಯರ್ಗೆ very best script sir till ನಾವು ಇವತ್ತಿಗೂ ಕೂಡ ನನ್ನ ಕೆರಿಯರಲ್ಲೇ very best script in Kannada industry ನನ್ನ ಇದರಲ್ಲಿ ಮಾಡಬೇಕು ಅಂತ ಹೊರಟು ಎಲ್ಲ ಮಾಡಿದ್ವಿ.
ಹ್ಮ್. ಹ್ಮ್.
ವಿನಾಕಾರಣ ಏನೇನೋ ಆಯಿತು, ಎಲ್ಲ ನಿಂತೋಯ್ತು. ಆ ಕಥೆನ ನಾನು ಡಿಸ್ಕಸ್ ಮಾಡಬೇಕಾದ್ರೆ ನನ್ನ ಅಣ್ಣನಿಗೆ ವರದಪ್ಪಣ್ಣನ ಕಥೆ ಹೇಳಬೇಕು ಅಂತ ಹೋದೆ.
ಹ್ಮ್.
ಹೋದಾಗ ವರದಪ್ಪಣ್ಣ ಅಲ್ಲಿ ನಂಗೆ ಕರೆದು ಕೊಡಿಸಿ, ಅವನು ಮಗ ಇದ್ದರು, ಕೊಡಿಸಿ ಕಾಫಿ ಕೊಟ್ಟರು.
ಹ್ಮ್.
ಕಾಫಿ ಕೊಟ್ಟರು, ಪ್ರಕಾಶ್ ಬಂದಿದ್ದಾರೆ ಅಂತಂದ್ರು. ಯಾರು ಅಂತ ಮೇಲಿಂದ ನೋಡಿದ್ರು. ಅಣ್ಣ ನಮಸ್ಕಾರ ಅಣ್ಣ ಅಂತಂದೆ. ಏನು ಏನು ಬಂದಿದ್ದು ಅಂದರು. ಅಣ್ಣ ಹಿಂಗೆ ಹಿಂಗೆ ಈ ಥರ ಕಥೆ ಹೇಳಕ್ಕೆ ಬಂದಿದ್ದೀನಿ, ಜಿಲ್ಲಾಧಿಕಾರಿ ಬನ್ನಿ ನೀವು ಅಂತಂದೆ. ಆಯ್ ಹೋಗ್ ಹೋಗ ಕಳ್ಸಿ ಕಳ್ಸ ಅವನ ಅಂತೇಳಿ ಹೋಗ್ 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 ನೀನು ಹೋಗ್ ಅಂತಂದ್ರು. ಅಣ್ಣ ಇಲ್ಲ ಅಣ್ಣ, ಒಂದು ನಿಮಿಷ ಬನ್ನಿ ಅಣ್ಣ ನೀವು.
ಹ್ಮ್.
ಇಲ್ಲ ಕಣ ನೀನು ಹೋಗ ಮಾಡೋಗ ಹೋಯ್ತಾ ನೀನು ಫಸ್ಟು ಅಂತಂದ್ರು. ನಾನು ಬಲವಂತ ಕರ್ಕೊಂಬಂದು ಬನ್ನಿ ಅಣ್ಣ ಒಂದು ನಿಮಿಷ.
ಏನಕ್ಕೆ ಹಂಗಂದ್ರು?
ಅವರು ನೀನು ಮಾಡ್ತೀಯ, ಕಾನ್ಫಿಡೆಂಟ್ ಇದೆ ಹೋಗು ಅಂತ.
ಓ, ಆ ಥರ. ಹಾ ಹಾ ಹಾ.
ಹ್ಞೂ ನೀನು ಹೋಗೋ ಮಾಡೋಗೋ, ಯಾಕೆ ಏಕೆ ಪಡಿಸಿ ನೋಡಿದ್ದೀನಿ, ಸಿಂಹದ ಮರಿ ನೋಡಿದ್ದೀನಿ, ನಿನ್ನ ಸಿನಿಮಾಗಳ ಬಗ್ಗೆ ಕೇಳಿದ್ದೀನಿ, ನಿನ್ನ ಮಾತಿನ ವೈಖರಿ ನಾನು ಅಬ್ಸರ್ವ್ ಮಾಡಿದ್ದೀನಿ, ನೀನು ಮಾಡ್ತೀಯ ಕಣ, ಆ ಕೆಪಾಸಿಟಿ ಇದೆ ಅಂತ. ನಾವು ಬನ್ನಿ ಅಣ್ಣ ನೀವು, ನಾನು ಯಾರು ಅವ್ರ ಮುಂದೆ ಬಚ್ಚ, ನಾನು ನಾನು ಕಲಿಯೋದು ಎಷ್ಟೋ ಇದೆ ಅವರು.
ಹ್ಮ್. ಹ್ಮ್.
ನಾನು ಬಾಣ್ಣ ಒಂದು ನಿಮಿಷ ಕೂತ್ಕೊಳ್ಳೋಣ ನೀವು ಬನ್ನಿ ಅಂತೇಳಿ ಅವ್ರಿಗೆ ಕತೆ ಹೇಳಿ, ನನಗೆ ಕರೆಕ್ಷನ್ಸ್ ಹೇಳಿ, ದಯವಿಟ್ಟು ನೀವು ನಾನು ಕಲಿಬೇಕು ನಾನು ಅಂತೇಳಿ ಅವ್ರಿಗೆ ಕತೆ ಹೇಳಿದೆ.
ಹ್ಮ್. ಹ್ಮ್.
ಅದ್ರಲ್ಲಿ ಒಂದು ಸೀನ್ ಕೇಳಿಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಹತ್ಬಿಟ್ರು.
ಹಾ ಹಾ ಹಾ.
ಗಂಡ ಹೆಂಡತಿ ಸೆಂಟಿಮೆಂಟ್ ಒಂದು ಸೀನ್ ಮಾಡಿದ್ದೆ.
ಹ್ಮ್.
ಅದು ಹೇಳಿದ್ದಕ್ಕೆ ತಡ್ಕೊಳಕ್ಕಾಗಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ಯಾ ಮರಿ, ತುಂಬ ಚೆನ್ನಾಗಿದೆ ಮರಿ, ಮಾಡೋ ಮಾಡೋ ಅಂತೇಳಿ ಕಳಿಸ್ಕೊಟ್ರು.
ಹ್ಮ್.
ಯಾರ ಕಣ್ಣು ದೃಷ್ಟಿ ಬಿತ್ತೋ ಏನೋ ಗೊತ್ತಿಲ್ಲ, ಏನು ಅಂತ ಗೊತ್ತಿಲ್ಲ, ಆ ಸಿನಿಮಾ ಒಂದು ನೈಂಟಿ ಪರ್ಸೆಂಟ್ ಆಗ್ಬಿಟ್ಟು ಹಂಗೆ ನಿಂತೋಯ್ತು.
ನೈಂಟಿ ಪರ್ಸೆಂಟ್ ಶೂಟಿಂಗ್ ಆಗಿದೆ.
ಹೌದು ಸರ್, ನೈಂಟಿ ಪರ್ಸೆಂಟ್ ಆಗಿತ್ತು. ಇನ್ನೊಂದು ಎರಡು ಚೇಸಿಂಗ್ ಇತ್ತು ಅಷ್ಟೇ, ಆ್ಯಕ್ಷನ್ ಪೋರ್ಷನ್ ಮಾಡಿದರೆ ಮಾತ್ರ Kannada industry blockbuster picture ಅದು.
ಏನು ಮಾಡ್ತೀರಾ, ನನ್ನ ದುರಾದೃಷ್ಟ ಅನಿಸುತ್ತೆ. ರೆಹಮಾನ್ ಅವ್ರ ಪಿಕ್ಚರ್ ಅದು, ರೆಹಮಾನ್ ಅವ್ರು ಯಜಮಾನ ಮಾಡಿರೋರು ಪಿಕ್ಚರ್ ಅದು.
ಹಾ, ನಮ್ಮ ಯಜಮಾನ ಹ್ಮ್ ಹ್ಮ್
ತುಂಬ ಒಳ್ಳೆ ನಿರ್ಮಾಪಕರು ಸರ್, is A great, ಒಂದು ತುಂಬ ಲೆಜೆಂಡರಿ ನಿರ್ಮಾಪಕರು, ಟೇಸ್ಟ್ ಇರುವಂಥ ನಿರ್ಮಾಪಕರು.
ಒಂಬತ್ತು ಪರ್ಸೆಂಟ್ ಆಗಿ ನಿಂತಿದೆ ಸಿನಿಮಾ.
ಹೌದು ಸರ್.
ಅದನ್ನು ಯಾಕೆ ಮಾಡೋಕ್ಕಾಗಲ್ಲ ಸರ್?
ಇಲ್ಲ, ಈಗ ಮಾಡೋಕ್ಕಾಗಲ್ಲ ಸರ್. ಅದು ನೆಗೆಟಿವ್ ಇತ್ತು, ಅದು ಎಲ್ಲೆಲ್ಲಿದೆ ಅಂತ ಇನ್ನೂ ಗೊತ್ತೇ ಇಲ್ಲ ನನಗೆ. ಅದು ಅದೆಲ್ಲಿ ಏಟಿಂಗ್ ರೂಮಲ್ಲಿ ಇತ್ತು ಮುಂಚೆ, ಯಾವಾಗ ಅಲ್ಲಿ ಸದಾಶಿವನಗರದಲ್ಲಿ.
ಓಹೋ.
ಇಲ್ಲ, ಏನು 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 ಅಂತ ಇಲ್ಲ, ನನ್ನ ದುರಾದೃಷ್ಟ ಇರಬೇಕು ಅಷ್ಟೇ.
ಅದು ಒರಿಜಿನಲ್ ಸ್ಟೋರಿ, ನೀವು ಮಾಡಿದ ಒರಿಜಿನಲ್ ಸ್ಟೋರಿ.
ಹಾಂ ಸರ್, ನಾನು ಮಾಡೋದೆಲ್ಲ ಸ್ಟೇಟ್ ಸ್ಕ್ರಿಪ್ಟೇ ಸರ್. ನಾನು ಯಾವುದೇ ಕಾರಣಕ್ಕೂ ಸಿನಿಮಾ ಬೇರೆ ಇನ್ಸ್ಪಿರೇಷನ್ ಆಗಿ ಮಾಡುವಂಥವ್ನಲ್ಲ ಸರ್. ಬಟ್ ಆ ಪಿಕ್ಚರಲ್ಲಿ ನನಗೆ ಅಬ್ರಹಾಂ ಲಿಂಕನ್ ಇದಾರಲ್ಲ ಸರ್, ಅಮೆರಿಕನ್ ಅಬ್ರಹಾಂ ಲಿಂಕನ್ನು, ಆ ಅವ್ರ ಪಾಯಿಂಟ್ನ ಅವ್ರ ಮರಗೆಲ್ಸ ಸರ್ ಮಾಡ್ತಾ ಇದ್ದಿದ್ದು.
ಹ್ಮ್ ಹೌದು, ಆ ಪ್ರೆಸಿಡೆಂಟ್ ಆಗಿದ್ದವರು. ಹ್ಮ್ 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 ಹ್ಮ್
ಮರಗೆಲ್ಸ ಅವ್ರ ಆರ್ಟಿಕಲ್ ಎಲ್ಲ ಓದಿದ್ದೆ ನಾನು.
ಹ್ಮ್
ಮರಗೆಲ್ಸ ಮಾಡ್ತಾ ಇದ್ದವರು ಒಬ್ಬ ವಜ್ರದ ವ್ಯಾಪಾರಿ ಮಗಳು ಅವ್ರನ್ನ ಇಷ್ಟಪಡ್ತಾಳೆ.
ಹ್ಮ್ ಹ್ಮ್
ಅವಳು ನೋಡ್ಬಿಟ್ಟು ಎಂಥ ಇವ್ರ ಹತ್ರ ಎಷ್ಟು ಬ್ರಿಲಿಯನ್ಸ್ ಇದೆ, ಇದಿದೆ ಅಂತ ಹೇಳ್ಬಿಟ್ಟು ಮನೆ ಬಿಟ್ಟು ಬಂದ್ಬಿಟ್ಲು.
ಹ್ಮ್ ಓಹೋ.
ಅಬ್ರಹಾಂ ಲಿಂಕನ್ ಹೆಂಡತಿ, ಮದುವೆ ಆಗಿರೋ ಹೆಣ್ಣು, ಕೋಟ್ಯಾಧೀಶ್ವರ ವಜ್ರದ ವ್ಯಾಪಾರಿ ಮಗಳು.
ಹ್ಮ್
ನೀನು ಸಂಪಾದನೆ ಮಾಡಿರೋ ಎಲ್ಲ ಇದಕ್ಕೂ ಬೆಲೆ ಕಟ್ತೀಯ, ನೀನು ವಜ್ರ ಇರ್ಬೋದು, ವೈಡೂರ್ಯ ಇರ್ಬೋದು, ಇನ್ನೊಂದು ಇರ್ಬೋದು, ಸಮಥಿಂಗ್ ಎಲ್ಲ ಎಲ್ಲದಕ್ಕೂ ಬೆಲೆ ಕಟ್ತೀಯ.
ಹ್ಮ್
ಬಟ್ ನಾನು ನನ್ನ ಲೈಫಲ್ಲಿ ಚೂಸ್ ಮಾಡಿರೋ ವ್ಯಕ್ತಿಗೆ ಬೆಲೆ ಕಟ್ಟಕ್ಕಾಗೋದೇ ಇಲ್ಲ. ಅವನೇ ನಮ್ಮ ಹೀರೋ ಅಬ್ರಹಾಂ ಲಿಂಕನ್.
ಹ್ಮ್
ಇಡೀ ಅಮೇರಿಕಾ ಒಂದು ದಿನ ಎದ್ದು ನಿಂತು ಚಪ್ಪಾಳೆ ಹೊಡೆಯೋ ದಿನ ನೀನು ನೋಡೇ ನೋಡ್ತೀಯಾ ಅಂತ ಹೇಳ್ಬಿಟ್ಟು ಅಪ್ಪನ ಅಪ್ಪ ಅಮ್ಮಗೆ ಹೇಳ್ಬಿಟ್ಟು ಹೊರಗಡೆ ಬಂದು ಆಕೆ ಅಬ್ರಹಾಂ ಲಿಂಕನ್ ಹಿಂದೆ ನಿಂತು ಒಂದು ಹೆಣ್ಣಾಗಿ ಒಂದು ಶಕ್ತಿಯಾಗಿ ಅವ್ರನ್ನ ಪ್ರೆಸೆಂಟ್ ಮಾಡೋದಕ್ಕೆ ಅವಳು ಒಬ್ಳು ಕಾರಣರಾದರು.
ಎಷ್ಟು ವರ್ಷಗಳ ಪರಿಶ್ರಮ ಸರ್ ಅದು. ಹೌದು.
ಆ ಸರ್, ಈ ಒಂದು ವಿಷಯನ ಇಟ್ಕೊಂಡು ನಾನು ಸಿನಿಮಾ ಮಾಡಬೇಕು ಅಂತ ತುಂಬ ಆಸೆ ಸರ್. ಇನ್ಸ್ ನನಗೆ ನಿಜ ಜೀವನದಲ್ಲಿ ನಡೆಯುವಂಥ ವಿಷಯಗಳನ್ನ ಇನ್ಸ್ಪಿರೇಷನ್ ಆಗಿ ತೊಗೊಂಡು ಮಾಡುವಂಥ ಡೈರೆಕ್ಟ್ರು ಸರ್ ನಾನು.
ಹ್ಮ್ ಹ್ಮ್
ನಂಗೆ ತುಂಬ ಆಸೆ ಆ ಇದು. ಆಮೇಲೆ ಆಮೇಲೆ ಸ್ವಲ್ಪ ಹುಚ್ಚ ಪಿಕ್ಚರ್ ಆದಮೇಲೆ ಬರೀ ಸಿನಿಮಾ ಕದಿಯೋದು, ರೀಮೇಕು, ಅಲ್ಲಿಂದ ಇಲ್ಲಿಂದ ಕದಿಯೋದು, ಈ ಥರ ಎಲ್ಲ ಮಾಡಿ ನನಗೆ ವೆಕ್ಸ್ ಆಗೋ ಲೆವೆಲ್ಗೆ ಆಗೋಯ್ತು.
ಹೌದು. ಈಗ ಹೆಂಗಾಗಿದೆ ಅಂದ್ರೆ omprakash rao ಅಂದ್ರೆ ಅವ್ರೆಲ್ಲ ಸಿನಿಮಾಗಳನ್ನು ನೋಡಿ ಕದ್ಬಿಟ್ಟು ಸಿನಿಮಾ ಮಾಡ್ತಾರೆ ಅನ್ನೋ ಅಂತಾನೆ ಮಾತಾಡ್ತಾರೆ. ಅದ್ರ ಬಗ್ಗೆ ನೀವು that's what ಹಾ ಅಲ್ವಾ?
ಮುಂಚೆ ಇರೋದು ಯಾಕೆ ಮಾತಾಡಲ್ಲ? ಅವಾಗ ಮಾತಾಡಿ ಮಾತಾಡಿ ಅವಾಗ ಮಾತಾಡಿ ಅವಾಗ ಮಾಡಿದ್ದೀವಲ್ಲ, ಲೇಖ ಪಟ್ಸವನು, ಲಾಕಪ್ ಡೆತ್ತು, ಸಿಂಹದ ಮರಿ ಇವೆಲ್ಲ ಮಾಡಿದ್ದೀವಲ್ಲ, ಅದನ್ನು ಮಾತಾಡಿ.
ಹ್ಮ್ ಫಸ್ಟ್
ಇದನ್ನ ಯಾಕೆ ಮಾತಾಡ್ತಾರೆ? ಈ ಥರ ಮಾಡಿ ಕೂಡ ಇಬ್ಬರು ಕನ್ನಡ ಸೂಪರ್ ಸ್ಟಾರ್ಗಳಾಗಿದ್ದಾರೆ, ದರ್ಶನ್, ಸುದೀಪ್ ಅವರು.
ಹ್ಮ್ ಹ್ಮ್
ಇದಕ್ಕೇನು ಹೇಳ್ತೀರಾ? ಯಾಕೆ ಮತ್ತೆ ಪಿಕ್ಚರ್ ನೋಡ್ತಾ ಇದ್ದಾರೆ ಜನ ಅವರಿಬ್ಬರದು?
ಅಲ್ವಾ?
ಅದ್ರಲ್ಲಿ ಬಂದವ್ರು ತಾನೇ ಅವರಿಬ್ರು. ಆ ಪಿಕ್ಚರ್ ಡೈರೆಕ್ಟ್ ಮಾಡಿದ್ಯಾರು? ನಾವೇ ತಾನೇ ಕೆಲಸ ಮಾಡಿರೋದು ಮತ್ತೆ ಅಲ್ವಾ?
ಹೌದು.
ಎಲ್ಲ ತಗೊಳ್ಳೋರು ಇದು ತಗೊಳ್ಳಿ, ದಯವಿಟ್ಟು ತಗೊಳ್ಳಿ,
ಆ ಥರ ಟೀಕೆ ಮಾಡೋರು ಏನ್ ಹೇಳ್ತೀರಾ ಅಂತ ನೀವು?
ಮಾಡ್ಕೊಳ್ಳಿ, ಪರವಾಗಿಲ್ಲ. ಈಗ ರೀಸೆಂಟಾಗಿ ಸರ್ ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಸಂಭಾಷಣೆ ಬರೀತಾರೆ ಮಾಸ್ತಿಯವರು.
ಹ್ಮ್ ಹ್ಮ್
ಆ ಮಾಸ್ತಿ ಸರ್ ಹೇಳಿದ್ರಂತೆ, ಎಲ್ಲೋ ಒಂದು ಕಡೆ ನಮ್ಮ ಭಾಸ್ಕರ್ ಶೆಟ್ಟಿ ಅಂತ ಅವ್ರ ಹತ್ರ ಅವ್ರಿಗೆ ಹೇಳಿದ್ರಂತೆ, ಓಂ ಪ್ರಕಾಶ್ ಅಪ್ಡೇಟ್ ಆಗಿದಾರಾ? ಹಳೆಯ ಸಿನಿಮಾಗಳೇ ಕದ್ಬಿಟ್ಟು ಅಲ್ಲಿ ಇಲ್ಲಿ ಪಿಕ್ಚರ್ ಮಾಡ್ತಾರೆ, ಅವ್ರು ಅಪ್ಡೇಟ್ ಆಗಿದಾರಾ?
ಹಾ
ಬರುತ್ತಾ ಈಗಿನ ಜನ್ರೇಷನ್ ಸಿನಿಮಾ ಮಾಡೋದಕ್ಕೆ ಅವ್ರಿಗೆ ಆ ಕೆಪಾಸಿಟಿ ಇದೆಯಾ ಅವ್ರಿಗೆ?
ಹ್ಮ್
ಇಲ್ಲ ಸರ್ ಮಾಡ್ತಾ ಇದ್ದಾರೆ ಅಂತ ಭಾಸ್ಕರ್ ಶೆಟ್ಟಿ ಹೇಳಿದ್ರಂತೆ.
ಹ್ಮ್
ಏನೋ ಏನು ನಮಗೇನೋ ಗೊತ್ತಿಲ್ಲ, ನಮ್ಗೆ ಅವ್ರು ಯಾವ ಥರ ಪಿಕ್ಚರ್ ಮಾಡ್ತಾರೋ ನೋಡಿ ನೋಡೋಣ ಹಂಗೆ ಹಿಂಗೆ. ಇಲ್ಲ ಮುಂದೆ upendra ಅವರು ಉಪ್ಪಿ ಸರ್ ಡೇಟ್ ಕೊಟ್ಟಿದ್ದಾರೆ ಅವ್ರಿಗೆ ಪಿಕ್ಚರ್ ಮಾಡ್ತಾರೆ. ಹೌದಾ? ಓಹೋ, ಉಪ್ಪಿ ಸರ್ ಡೇಟ್ ಕೊಟ್ಟಿದ್ದಾರೆ, ಆಮೇಲೆ ಧ್ರುವ ಸರ್ಜಾ ನೆಕ್ಸ್ಟ್ ಡೇಟು, ಚಿರಂಜೀವಿ ಅವ್ರದ್ದು ನೆಕ್ಸ್ಟ್ ಡೇಟಾ ಅಂತೇಳಿ ಎಲ್ಲ ಪಾಪ ಏನೋ ಹೇಳಿದ್ರಂತೆ. ಏನೋ ಇರಲಿ, ಅವ್ರ ಮಾತು, ಅವ್ರು ಅದು ಅವ್ರ ಆಶೀರ್ವಾದ ಇರಲಿ, ಅವ್ರು ದೊಡ್ಡವರು ಆ ಥರ ಎಲ್ಲ ಹೇಳಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಈ ಥರ ತುಂಬ ಜನನೂ ಹೇಳಿದ್ದಾರೆ, ಅದರಲ್ಲಿ ಇವರು ಒಬ್ಬರು ಹೇಳಿದ್ದಾರೆ ಪಾಪ, ಸಂಭಾಷಣೆಕಾರರು ಹಿರಿಯರು. ನಾನು ಅವ್ರ ಹತ್ರ ಮುಂದೆ ಯಾವಾಗನ ಕೆಲಸ ಕಲಿಯೋದಿದ್ದರೆ ಖಂಡಿತ ಕೆಲಸ ಕಲಿತೀನಿ. ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ Masti sir. Thank you
ನನಗೆ ಯಾರೋ ಮಾತಾಡ್ತಾ ಇರ್ಬೇಕಾದ್ರೆ ಹಿಂಗೆ ಹೇಳಿದ್ರು, ಓಂ ಪ್ರಕಾಶ್ ರಾವ್ ಅವರು ನೆಕ್ಸ್ಟ್ ಡೇ ಶೂಟಿಂಗ್ ಹೋಗೋದಿದ್ರೆ ಹಿಂದಿನ ದಿವಸ ಸಿ ಡಿ ಹಾಕೊಂಡು ಕೂತ್ಕೊಂಡು ಸಿ ಡಿಗಳಲ್ಲಿ ಸೀನ್ಗಳನ್ನು ನೋಡಿ ನೆಕ್ಸ್ಟ್ ಡೇ ಅದನ್ನ ಇಂಪ್ಲಿಮೆಂಟ್ ಮಾಡ್ತಾರೆ ಸೆಟ್ಟಲ್ಲಿ ಅಂತ. ಇದ್ರ ಬಗ್ಗೆ ಭಾಳಷ್ಟು ಮಾತಾಡಿ, ನಿಮ್ಮ ಕಿವಿಗೆ ಬಿದ್ದಿ ಬಿದ್ದಿರುತ್ತೆ, ನನಗೆ ಗೊತ್ತಿರಲ್ಲ ಅದು. ಆ ಥರದ್ದು ಯಾಕೆ ಕೇಳಿ ಬಂತು ಅಂತ. ಯಾಕಂದ್ರೆ ನೀವು ಇಂಡಸ್ಟ್ರಿಗೆ ಬಂದಿದ್ದು ಟೈಮ್ ಫಸ್ಟ್ ಒನ್ ಡಿಕೇಡ್ ಇದೆಯಲ್ಲ, ನೀವು ಮಾಡಿದಂಥ ಸಿನಿಮಾಗಳು, ನಿಮ್ಮ ಮಾರ್ಕ್ ಎರಡ್ ಸಾವಿರ ಎರಡ್ ಸಾವಿರದ ಒಂದರ ನಂತರ ಬೇರೆನೇ ಆಗೋಯ್ತಾ ಅಂತ ಅಂತ ಅನ್ಸುತ್ತೆ.
ಸರ್. ಸಿನಿಮಾದಲ್ಲಿ ಕತೆನ ಕದ್ದು ಮಾಡ್ತೀನಿ ಅಂತ ಹೇಳಿದ್ದ ವ್ಯಕ್ತಿ ಯಾರಾದರೂ ಇದ್ದಾರಾ ಸರ್?
ಹ್ಮ್ ಅಲ್ವಾ?
ಇದ್ದಾರಾ ಸರ್?
ಹ್ಮ್ ಇಲ್ಲ, ನೀವು ಡೈರೆಕ್ಟಾಗಿ ಹೇಳ್ತಿದ್ರಿ,
ಇದ್ದಾರಾ? ಮತ್ತೆ ಹೆಮ್ಮೆ ಪಡಿ. ಸಿನಿಮಾ ರಿಲೀಸ್ ಆಗೋಕ್ಕಿಂತ ಮುಂಚೆ ನಾನು ಈ ಸಿನಿಮಾಗಳಲ್ಲಿ ಕದ್ದಿದ್ದೀನಿ, ಇಂಥ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗುತ್ತೆ, ಆ ಒಂದು ನಂಬಿಕೆ ನನಗಿದೆ ಅಂತ ಹೇಳಿದ ಪ್ರಪ್ರಥಮ ವ್ಯಕ್ತಿ ಕನ್ನಡ ಇಂಡಸ್ಟ್ರಿ ಕೆರಿಯರಲ್ಲಿ ನಾನು ಒಬ್ಬನೇ ಅಂತ ನನಗನ್ನಿಸ್ತಾ ಇದೆ.
ಓಪನ್ ಆಗಿ ಹೇಳಿ.
ಹೆಮ್ಮೆ ಪಡಿ. ನೀವೇನು ಹೇಳೋದು ಐದು ಸಿ ಡಿ ಕದ್ದೆ, ಆ ಸಿ ಡಿ ಕದ್ದೆ, ಈ ಸಿ ಡಿ, ನಾನೇ ಹೇಳ್ತಿರ್ಲ ಕದೀತೀನಿ ಅಂತ. ಮತ್ತು ನೀವೇನು ಹೇಳೋದು? ನೀವು ಕದ್ಬಿಟ್ಟು ಇಟ್ಕೊಡಿ. ಆದರೆ ಸರ್ ಎಲ್ಲಿ ಕದೀತೀವಿ ಏನು ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ಲ sir. Success is the most important.
Right.
ಅದು ಕೊಡಿ, ಅದು ಮಾಡಿ ಫಸ್ಟ್ ನೀವು. ಅದು ಬಿಟ್ಬಿಟ್ಟು ನೀವು ನಿಮ್ಮ ಮಾತಲ್ಲಿ ಮುಂದುವರಿಯೋದು, ಮಾತಲ್ಲಿ ಇರೋದಲ್ಲ ದೊಡ್ಡ ವಿಷಯ.
ಹ್ಮ್ ಹ್ಮ್
ಗೆಲುವು ಇಂಪಾರ್ಟೆಂಟ್ ಅಷ್ಟೇ. ಆ ಇದರಲ್ಲೂ ಕೂಡ ಜನರಲ್ಲೂ ಕೂಡ ಇಟ್ಟು ಮಾಡಿ ತೋರಿಸಿದ್ದೀವಲ್ಲ, ನಾವು ಕೆಲಸ ಮಾಡಿದ್ದೀವಲ್ಲ, ಹಾಂ ಖುಷಿ ಪಡಿ.
ಕರೆಕ್ಟ್.
ದೊಡ್ಡ ಹೀರೋಗಳು ಇಬ್ಬರು ಕನ್ನಡ ಇಂಡಸ್ಟ್ರಿಗೆ ಬಂದಿದ್ದಾರೆ, ಚಿರಂಜೀವಿ ಸರ್ಜಾರ್ಗೆ ಒಂದು ಹಂಡ್ರೆಡ್ ಡೇಸ್ ಸಿನಿಮಾ ಸಿಕ್ಕಿದೆ. ಹಾಂ ಮತ್ತೆ ಖುಷಿ ಪಡಿ. ಅದರಲ್ಲಿ ಏನಿದೆ, ಅದರಲ್ಲಿ ಮಾಡಿದ್ದೀವಲ್ಲ, ಕದ್ದು ಗೆದ್ದಿದ್ದೀವಲ್ಲ.
ಹ್ಮ್
ಮತ್ತೆ ನಾನೇ ಹೇಳ್ತೀನಿ ಅದ್ರಲ್ಲಿ ಏನಿದೆ, ಸೋತ್ರು ನಾನೇ ಹೇಳ್ತೀನಿ, ಹೌದು ನನ್ನ ಸೋಲದು, ಬೇರೆ ಯಾರಿಗೂ ಏನು ಹೇಳ್ಬೇಡಿ. ನಾನೇ ಆಸ್ ಅ ಡೈರೆಕ್ಟರ್ ನನ್ನ ಹೊಣೆ ಅದು, ನನಗೆ ಬೈರಿ ಏನಾದರೂ ಇದ್ರೆ ಅಂತ.
ಹ್ಮ್
ಯಾರು ಇದ್ರೆ ನಾವು ಒತ್ಕೊ ಒತ್ಕೋತಾರೆ ಸರ್ ಹೇಳಿ? ನಾನು ಹೇಳ್ತೀನಲ್ಲ, ಬಿಟ್ಟು ಅದು ನೆಸೆಸಿಟಿ ಏನಿಲ್ಲ.
ಅಲ್ವಾ?
ಇನ್ನೊಬ್ರು ಹೇಳುವಂಥದ್ದು ಹೇಳ್ಕೊಳ್ಳಿ, ಪರವಾಗಿಲ್ಲ, ಅದ್ರ ಬಗ್ಗೆ ನಾನು ಯೋಚನೆ ಕೂಡ ಮಾಡಲ್ಲ ಸರ್.
ನೀವು ಆರಂಭದಲ್ಲಿ ದೊಡ್ಡ ದೊಡ್ಡ ಹೀರೋಗಳಿಗೆ ಡೈರೆಕ್ಟ್ ಮಾಡಿದ್ರಿ. ನನ್ನ ಪ್ರಕಾರ ಎರಡು ಸಾವಿರ ಎರಡು ಸಾವಿರದ ಒಂದರ ನಂತರ ಸಾಕಷ್ಟು ಹೊಸಬರನ್ನ ಒಂದು ರೀತಿ ನಿಮ್ಮ ನಿರ್ದೇಶನದ ಸಿನಿಮಾಗಳ ಮೂಲಕವೇ ಸ್ಟಾರ್ ಆದವರು. ಇಬ್ಬರ ಹೆಸರು ನೀವೇ ಹೇಳಿದ್ರಿ. ಒಂದು ಹುಚ್ಚ ಅನ್ನುವಂಥ ಒಂದು ಸಿನಿಮಾ ಬರುತ್ತೆ, ಇನ್ನೊಂದು ಕಡೆ ದರ್ಶನ್ ಅವರ ಕಲಾಸಿಪಾಳ್ಯ, ಅಯ್ಯ, ಅಣ್ಣವರು, ಸೊ
ಯೋಧ ಯೋಧ ಮಂಡ್ಯ, ಪ್ರಿನ್ಸ್.
ಯೋಧ, ಮಂಡ್ಯ, ಕರ ಪ್ರಿನ್ಸ್.
ಹೌದು ಹೌದು ಸರ್.
ಸೊ ಆರು ಸಿನಿಮಾ. ಸೊ ಇಬ್ಬರು ಅವತ್ತಿಗೆ ಹೊಸಬ್ರು, ಇವತ್ತಿಗೆ ಸೂಪರ್ ಸ್ಟಾರ್ಸ್. ಬಟ್ ಹುಚ್ಚ ಅನ್ನುವಂಥ ಸಿನಿಮಾ ಹೇಗೆ ಶುರುವಾಯಿತು? ರೆಹಮಾನ್ ಅವರ ಜೊತೆಯಲ್ಲಿ ನೀವು ಜಿಲ್ಲಾಧಿಕಾರಿ ಸಿನಿಮಾ ಅದಕ್ಕಿಂತ ಮೊದಲು ಮಾಡಿದ್ರಿ, ಅದು ನಿಂತೋಗಿತ್ತು. ಹುಚ್ಚ ಅನ್ನುವಂಥ ಸಿನಿಮಾ ಹೇಗೆ ಶುರುವಾಯಿತು ಅದು?
ನಾನು ಆ ಸಿನಿಮಾ ಡೈರೆಕ್ಟ್ ಮಾಡೋದಕ್ಕೆ ಸುದೀಪ್ ಅವರೇ ಕಾರಣ ಸರ್.
ಹೌದಾ?
ಅವರೇ ಮಾ ಅವ್ರು ಮಾಡಲಿ ಓಂ ಪ್ರಕಾಶ್
ಅವ್ರು ಒಂದು ಸಿನಿಮಾ ಹೀರೋ ಆಗಿ ಮಾಡಿದ್ರು.
ದೇಸಾಯಿ ಸರೇ ಕರ್ಕೊಂಬಂದು ನನ್ನ ಹತ್ರ ಪರಿಚಯ ಮಾಡಿಸಿದ್ದು.
ಹ್ಮ್
ಪರಿಚಯ ಅಂತಂದರೆ ಸುದೀಪ್ ಅವ್ರಿಗೆ ಒಂದು ಸಿನಿಮಾ ಮಾಡಿ ಅಂತೇಳಿ.
ಓಕೆ.
ದೇಸಾಯಿ ಸರ್ಗೆ upendra ಸಾರು ಮತ್ತು ನನ್ನ ಕಂಡ್ರೆ ತುಂಬ ಇಷ್ಟ ಡೈರೆಕ್ಟ್ರಾಗಿ.
ಹ್ಮ್ ಹ್ಮ್ ಹೌದಾ?
ಹಾಂ ಹೌದು ಸರ್, ನನ್ನ ಕಂಡ್ರೆ ತುಂಬ ಇಷ್ಟ. ಲಾಕಪ್ ಡೆತ್ ಪಿಕ್ಚರ್ ನೋಡ್ಬಿಟ್ಟು ಒಂದು ಟೂ ಅವರ್ಸ್ ಹತ್ಬಿಟ್ಟಿದ್ದಾರೆ.
ಓಹೋ.
ನಾರ್ಮಲ್ ಆಗಲ್ಲ, ಆ ಕಣ್ಣು ಒರೆಸ್ಕೊಂಡು ಆ ಇದಲ್ಲ, ಗಳಗಳ ಅಂತ ಬಿಕ್ಕಿ ಬಿಕ್ಕಿ ಹತ್ತಿದ್ದಾರೆ.
ಹ್ಮ್ ಹ್ಮ್ ಬಿಕ್ಕಿ ಹ್ಮ್
ನಾನು ಸರ್ ಸಮಾಧಾನ ಮಾಡ್ತೀನಿ, ಇಲ್ಲ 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 ನಂಗೆ ಅನ್ನಿಸ್ತು, ನಿಮ್ಗೆ ಹೆಂಗೆ ಅನ್ನಿಸ್ತು ಆ ಸೀನ್ ತೆಗಿಯೋಕ್ಕೆ, ನನ್ಗೆ ಹೇಳಿ ನನ್ಗೆ ಹೇಳಿ ಅಂತ. ಅಂಥ ಒಬ್ಬ ಪ್ರಬುದ್ಧ ನಿರ್ದೇಶಕ, ಅಂಥ ಒಬ್ಬ ದೊಡ್ಡ ನಿರ್ದೇಶಕರು ನಮ್ಮ ಸಿನಿಮಾ ನೋಡಿ ಒಂದೆರಡು ಅವರು ಬಿಕ್ಕಿ ಬಿಕ್ಕಿ ತಡ್ಕೊಳಕ್ಕಾಗ್ತಿಲ್ಲ ಅವ್ರ ಕೈಲಿ. ಹೆಂಗೆ ನಿಮ್ಗೆ ಆ ಕಾನ್ಸೆಪ್ಟ್ ಹೆಂಗೆ ಬಂತು, ಹೆಂಗೆ ತೆಗಿಬೇಕು ಅಂತ ಅನ್ನಿಸ್ತು ನಿಮಗೆ, ನನ್ಗೆ ದಯವಿಟ್ಟು ತಿಳಿಸಿ ತಿಳಿಸಿ ಅಂತ. ಇಲ್ಲ ಸರ್ ಈ ಥರ ಅಂದ್ಕೊಂಡೆ, ವಿತೌಟ್ ಡೈಲಾಗು ಸೀನ್ ಹೇಳೋಕ್ಕೆ ಪ್ರಯತ್ನ ಪಟ್ಟೆ ಸರ್ ನಾನು ಹೇಳೋದಕ್ಕೆ, ನಂಗೆ ಹಿಂಗಿದೆ, ಗುಡ್ ಗುಡ್ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತೇಳಿ ಅಷ್ಟು ಪ್ರೀತಿ ನನ್ನ ಕಂಡ್ರೆ. ಆಮೇಲೆ ಉಪ್ಪಿ ಸರ್ ಕಂಡ್ರು ಅವ್ರಿಗೆ ತುಂಬ ಪ್ರೀತಿ ಸರ್.
ಹ್ಮ್
ಆ ಒಂದು ಇದರಲ್ಲಿ ಸುದೀಪ್ ಅವ್ರಿಗೆ ಹೇಳಿದ್ದೆ ದೇಸಾಯಿ ಸರ್ ಆ ಪಿಕ್ಚರ್ ಮಾಡಿ ಅಂತ.
ಓಕೆ
ನಾನು ಆಮೇಲೆ ಸುದೀಪ್ ಅವ್ರ ಜೊತೆ ಕೆಲಸ ಮಾಡ್ತಿರ್ಬೇಕಾದ್ರೆ ಸುದೀಪ್ ಅವ್ರು ನನಗೆ ರೆಕಮೆಂಡ್ ಮಾಡಿದ್ರು ಈ ಸಿನಿಮಾ ಮಾಡೋದಕ್ಕೆ, ಹುಚ್ಚ ಅವರೇ ಹೇಳಿದ್ರು.
ಹ್ಮ್ ಓಕೆ
ಸೊ ಆ ಥರ ಪಿಕ್ಚರ್ ಶುರುವಾಗಿ ಕೆಲಸ ಮಾಡಬೇಕು ಅಂತೇಳಿ ರೀಮೇಕ್ ಸಿನಿಮಾ ನನಗೂ ಹ್ಯಾಂಡಲ್ ಮಾಡೋಕ್ಕಾಗಲ್ಲ. ಸೊ ಆ ಒಂದು ಇದರಲ್ಲೂ ಸ್ವಲ್ಪ ತೆಲುಗಿನ ಶಿವ ತಗೊಂಡು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಎಲ್ಲ ರೆಡಿ ಮಾಡಿ ಆ ಸಿನಿಮಾ ಮಾಡಿದೆ. ನಮ್ಮ ಕನ್ನಡ ಇಂಡಸ್ಟ್ರಿ ಜನಗಳು, ಕಲಾಭಿಮಾನಿ ದೇವರುಗಳು ಹೆವಿ ಸಕ್ಸಸ್ ಕೊಟ್ಟು ಅವ್ರಿಗೆ ಹೀರೋ ಆಗಿ ಇದು ಮಾಡಿದ್ರು. ಆಮೇಲೆ ರೇಖಾ ಅವ್ರಿಗೆ ಒಂದು ಒಳ್ಳೆ ಸ್ಥಾನ ಸಿಕ್ತು. ಆಮೇಲೆ ಅದರಲ್ಲಿ ಮಾಡಿದ ಕಲಾವಿದರುಗಳಿಗೆಲ್ಲ ಒಂದು ಒಳ್ಳೊಳ್ಳೆ ಸ್ಥಾನ, ಮತ್ತು ಟೆಕ್ನಿಷಿಯನ್ಸ್ಗೆ ಒಂದು ಒಳ್ಳೊಳ್ಳೆ ಸ್ಥಾನ ಇಂಡಸ್ಟ್ರಿನಲ್ಲಿ. ಒಬ್ಬ ನಿರ್ದೇಶಕನಾಗಿ ನನಗೂ ಕೂಡ ರೀಮೇಕ್ ಮಾಡಿ ನನಗೊಂದು ಒಳ್ಳೆಯ ಹೆಸರು ಬಂತು.
ಹೌದು, ರಿಮೇಕ್ ಮಾಡಿ ಒಳ್ಳೆ ಹೆಸರು ಸಿಕ್ತಾ?
ತುಂಬ ಜನ ಬೈತಾ ಇದ್ರು, ಓಂ ಪ್ರಕಾಶ ಡ್ರಾಬ್ಯಾಕ್ ಈ ಪಿಕ್ಚರ್ಗೆ ಮಾಡ್ತಾ ಹೆಂಗ್ ಮಾಡ್ತಾನೆ ನನ್ನ ಮಗ ಅಂತೇಳಿ.
ಮಾಡೋದಕ್ಕಿಂತ ಮುಂಚೆ?
ಹಾಂ, ಮಾಡೋಕ್ಕಿಂತ ಮುಂಚೆ.
ಹಾ
ಸರಿ ನಾನು ಇರಲಿ ಬಿಡಪ್ಪ, ಅನ್ಕೊಳ್ಳೋದು ಅನ್ಕೊಳ್ಳಿ, ಏನು ಮಾಡೋಕ್ಕಾಯ್ತದೆ, ನನ್ನ ಕೆಲಸ ನಾನು ಮಾಡ್ತೀನಿ, ಕೆಲಸ ಮಾತಾಡಬೇಕು.
ಕರೆಕ್ಟ್.
ನನಗೆ ಅವೆಲ್ಲ ನನ್ನ ಬಗ್ಗೆ ನಾನು ಯಾವತ್ತೂ ಮಾತಾಡಲ್ಲ ಸರ್.
ಹ್ಮ್
ನಾವು ಮಾಡೋ ಕೆಲಸ ಉತ್ತರ ಕೊಡ್ಬೇಕು ಅವ್ರಿಗೆ, ಆ ಥರ ನಾನು ಅದು ಉತ್ತರ ಕೊಡ್ತು ಸರ್.
ಕರೆಕ್ಟ್. ಹ್ಮ್ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತೆ. ನನಗೆ ರೆಹಮಾನ್ ಸರ್ ಕೂಡ ಸಂದರ್ಶನ ಮಾಡುವಾಗ ಅವರು ಕೂಡ ಒಂದು ವಿಷಯ ಹೇಳಿದ್ರು, ನಮ್ಗೆ ಈ ಸಿನಿಮಾ ಹೋಗುತ್ತೋ ಇಲ್ವೋ ಗೊತ್ತಿರ್ಲಿಲ್ಲ, ಆ ಥರ ಹೋಗುತ್ತಿಲ್ಲ, ಸೇಲ್ ಮಾಡಿಬಿಟ್ಟೆ ಸಿನಿಮಾನ ಮೊದಲು ಅವರು.
ಹೌದು ಸರ್, ವೆರಿ ಗ್ರೇಟ್ ಪ್ರೊಡ್ಯೂಸರ್ ಬಿಡಿ ಸರ್, ಎಕ್ಸ್ಟ್ರಾರ್ಡಿನರಿ ಪ್ರೊಡ್ಯೂಸರ್, ನಂಗೆ ತುಂಬ ಇಷ್ಟವಾದ ವ್ಯಕ್ತಿ.
ಹ್ಮ್ ಹ್ಮ್
ಕೆಲ ಸಿನಿಮಾಗೋಸ್ಕರ ಅಷ್ಟು ದುಡ್ದಿದ್ದಾರೆ, ಅಷ್ಟು ಖರ್ಚು ಮಾಡಿದ್ದಾರೆ ಸಿನಿಮಾಗಳಿಗೆ.
ಹ್ಮ್ ಹ್ಮ್
is A great ಅವರು, ಅದ್ರ ಬಗ್ಗೆ ನಾವು.
ಅದೊಂದು ಅದ್ಭುತವಾದಂಥ ಸಕ್ಸಸ್. ಈ ಆ ಕಾಲಕ್ಕೆ ನನ್ನ ಪ್ರಕಾರ one seventy day five days ಏನೋ ಹೋಗಿತ್ತು all centres ಅಲ್ವಾ?
Yes sir, yes sir, yes sir, yes, all centres, yes sir.
ಎಲ್ಲ ಸೆಂಟರ್ಸಲ್ಲೂ
Sir ಸಾಂಗ್ಗೆ ನೀವು ನಂಬಲ್ಲ, ಎರಡು ವರ್ಷ ಉದಯ ಟಿ ವಿನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿತ್ತು ಉಸಿರೇ ಉಸಿರೇ ಸಾಂಗ್.
ಉಸಿರೇ ಉಸಿರೇ. ಅದು ಹೇಗೆ ಆಗಿದ್ದು ಸಾಂಗ್ ಸರ್? ಆ ಸಾಂಗ್ ಪರ್ಟಿಕ್ಯುಲರ್ ಸಾಂಗ್ ಅಲ್ಲಿ ದಾವಣಗೆರೆ ಹತ್ರ ಒಂದು ಇದರಲ್ಲಿ ಶೂಟ್ ಮಾಡಿದ್ರಿ ಅದನ್ನ.
Yes sir, yes sir, yes sir.
ಹ್ಮ್
Sagara, Davanagere ಆ ಜಾಗ ಅಲ್ಲಿ ಅಲ್ಲೆಲ್ಲ ಮಾಡಿದ್ದು ಸರ್.
ಹ್ಮ್
ಅದೇನಂದ್ರೆ ನನಗೆ ಸಾಂಗ್ ಮತ್ತು ಕೆಲವು ಸೀಕ್ವೆನ್ಸಸ್, ಫೈಟ್ ಸೀಕ್ವೆನ್ಸಸ್ ಎಲ್ಲ ನನಗೆ ನಾನು ಯಾರಿಗೂ ಕೊಡಲ್ಲ ಸರ್, ನಾನೇ ತೆಗಿಬೇಕು ಅಂತ ಹೇಳಿದ್ರು ಸರ್.
ಹ್ಮ್ ಆಕ್ಷನ್ ಕೂಡ.
ಹಾಂ ಹೌದು ಸರ್, ಚಿಕ್ಕ ಚಿಕ್ಕ ಫೈಟ್ಸ್ ಎಲ್ಲ ಇವತ್ತು ನಾನು ತ್ರಿಶೂಲಮಲ್ಲಿ ಸ್ಮಾಲ್ ಸ್ಮಾಲ್ ಫೈಟ್ಸ್ ಎಲ್ಲ ನಾನೇ ತೆಗ್ದಿರೋದು ಸರ್.
ಹ್ಮ್ ಅದು ಕೆಲವ್ರು ಹೇಳಿದ.
ನಾನು ತೆಗ್ದಿರೋದು ಅಂದರೆ ಸಾರಿ ಕ್ಷಮಿಸಿ, ನನಗೆಲ್ಲ ಸಪೋರ್ಟ್ ಮಾಡ್ತಾರೆ ಸರ್, ನಾವು ತೆಗಿತೀವಿ ಸರ್.
ಅದೇ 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 ಹ್ಮ್
ಅದರಿಂದ ಮಾಡ್ತೀನಿ ಸರ್ ಆ ಥರ ಕೆಲಸ, ನಂಗೆ ತುಂಬ ಇಷ್ಟ ಆಗಲ್ಲ ಮಾಡೋದಕ್ಕೆ.
ಹ್ಮ್ ಹ್ಮ್ ಹ್ಮ್
ಒಂದು ಸಿಚುವೇಶನ್ ಸಾಂಗ್ಸ್ನ ಯಾವತ್ತು ಯಾರಿಗೂ ಕೊಡಲ್ಲ ಸರ್. ಚಂದ್ರಲೇಖ ಪಿಕ್ಚರಲ್ಲೂ ಅಷ್ಟೇ, ಒಂದೆರಡು ಸಾಂಗ್ ನಾವೇ ಶೂಟ್ ಮಾಡಿದ್ವಿ ಸರ್.
ಹ್ಮ್ ಓಕೆ.
ಎಲ್ಲ ಡ್ಯಾನ್ಸ್ ಮಾಸ್ಟರ್ ಎಲ್ಲ ತುಂಬ ಅಪ್ರಿಷಿಯೇಷನ್ ಕೊಟ್ಟರು, ತುಂಬ ಚೆನ್ನಾಗಿ ಮಾಡಿದ್ದೀರಿ ಓಂ ಪ್ರಕಾಶ್ ಹಾಗೆ ಹೀಗೆ ಅಂತೇಳಿ.
ಹ್ಮ್
ಸೊ ಆ ಥರ ಸೀಕ್ವೆನ್ಸಸ್ಸಲ್ಲಿ ಸಾಗರದಲ್ಲಿ ಉಸಿರೇ ಸಾಂಗ್ನ ಸಾಗರ, ದಾವಣಗೆರೆ ಮತ್ತು ಈ ಬ್ರಿಡ್ಜ್ ಸರ್.
ಬ್ರಿಡ್ಜ್ ಬ್ರಿಡ್ಜ್ ಅದು ನನ್ಗೆ ಹ್ಮ್ ಹ್ಮ್
ಹಾಂ ಸರ್, ಅದು ಅಲ್ಲಿ ಅಲ್ಲೆಲ್ಲ ಮಾಡಿದ್ವಿ ಸರ್. ತುಂಬ ಚೆನ್ನಾಗಿ ಬಂತು, ತುಂಬ ಚೆನ್ನಾಗಿ ಸಾಂಗ್ ಚೆನ್ನಾಗಿದೆ. ಆ ಶಾರ್ಟ್ಸ್ಗಳು ಅಷ್ಟೇ ಒತ್ತು ಕೊಡ್ತು.
ಹ್ಮ್
ರಾಜೇಶ್ ರಾಮಂತ್ ಅವರು ಒಂದು ಒಳ್ಳೆ ರೀ ರೆಕಾರ್ಡಿಂಗ್, ಒಂದು ಒಳ್ಳೆ ಸಾಂಗ್ ಮಾಡಿದ್ರು.
ಅಲ್ವಾ?
Is a good sir.
ಅದು ಆಕ್ಚುಲಿ ಒರಿಜಿನಲ್ ಸಾಂಗ್ ಅದು.
ಹೌದು ಸರ್, ಹೌದು, ಒರಿಜಿನಲ್ ಸರ್. ಮಿಕ್ಕಿದೆಲ್ಲ ಡೂಪ್ಲಿಕೇಟ್ ಸಾಂಗ್, ಅಲ್ಲೇ ಟ್ಯೂನೇ.
ಮಿಕ್ಕಿದ್ದೆಲ್ಲ ಅದರದ್ದು ಟ್ಯೂನ್ಸ್ ಮಾಡಿದ್ರು. ಬಟ್ ಇದು ಈ ಸಾಂಗೇ ಹಿಟ್ ಆಯ್ತು, ಒರಿಜಿನಲ್ ಸಾಂಗ್, ಒರಿಜಿನಲ್ ಟ್ಯೂನ್
ಹೌದು ಸರ್, ಹೌದು. ನಮ್ಮ ತನ ಅನ್ನೋದು ಇದ್ದಾಗ ನೀವು ಸರ್ ಅದಕ್ಕೆ ವ್ಯಾಲ್ಯೂನೇ ಬೇರೆ ಸರ್. ನಮ್ಮ ತನ ಅನ್ನೋದು ಇರ್ಬೇಕಲ್ವಾ? ನಾನು ರಾಜೇಶ್ ರಾಮನಾಥ್ ಅದೇ ಅಂದೆ, ಇದಕ್ಕೆ ನೀವೇ ಮಾಡೋದಾಯ್ತು, ನಾನೇ ಮಾಡ್ತೀನಲ್ಲ ಮ್ಯೂಸಿಕ್ಕು, ನಾನೇ ಮಾಡ್ಬೋದು, ನಾನೇ ನಾನೇ ಯಾರನ್ನ ಎಲ್ಲ ಪ್ಲೇಯರ್ಸ್ ಎಲ್ಲ ಕರ್ಕೊಂಡು ಆಸ್ it is ಹೊಡೀರಿ ಅಂತಾನೆ ಹೊಡಿತಾರೆ, ನಾನು ಹೆಸರು ಹಾಕೋಬೋದಲ್ಲ. ನಿಮ್ಮ ತನ ಅನ್ನೋದು ಬೇಕು ಸರ್. ರಾಜೇಶ್ ಅವರೇ, ಇವರೇ ಗುಡ್ ವರ್ಕರ್ ನೀವು, ನಿಮ್ಮ ಟ್ಯೂನ್ ಒಂದು ಟ್ಯೂನ್ ಹಾಕಿ ಈ ಪಿಕ್ಚರ್ಗೆ ಒಂದಾದರೂ ಇರಲಿ. ನಾನು ನನಗೆ ಹತ್ರ ತುಂಬ ಆಸೆ ನಮ್ಮದು ನಮ್ಮ ನೇಟಿವಿಟಿಗೆ ಅಂತೇಳಿ ಅಂತೇಳಿ ಅವ್ರ ಹತ್ರ ಬಲವಂತವಾಗಿ ಹಾಕ್ಸಿ ಕಲ್ಯಾಣ್ ಸರು ಅದಕ್ಕೆ ಉಸಿರೇ ಉಸಿರೇ ಅಂತ ಬರೆದು ಅದಕ್ಕೆ ಉಸಿರು ಕೊಟ್ಬಿಟ್ರು. ಆ ಲೆವೆಲ್ ಸಾಂಗ್ಸ್
ಅಲ್ವಾ? ರಾಜೇಶ್ ಕೃಷ್ಣನ್ ಹಾಡಿದ್ದು.
ಸೂಪರ್ ಸೂಪರ್
ಅಲ್ಲ, ನೀವು ಹೇಳ್ದಂಗೆ ರಾಜೇಶ್ ರಾಮನಾಥ್ ಅವರು ಅವಾಗ್ಲೇ ನೈಂಟೀಸಲ್ಲೇ ಒಂದು ಕೀಬೋರ್ಡ್ ಹಿಡ್ಕೊಂಡು ಸಿನಿಮಾಗೆ ರೆಕಾರ್ಡ್ ರೀ ರೆಕಾರ್ಡಿಂಗ್ ಮಾಡಿದ್ರಂತೆ.
ಸರ್. ತುಂಬ ಒಳ್ಳೆ ವರ್ಕರ್ ಸರ್ ಅವರು.
ಹಾ, ಯಾಕೆ ಒರಿಜಿನಾಲಿಟಿ ಬಿಟ್ಟು ಆ ಇದಕ್ಕೆ ಹೋದ್ರು ಅಂತ ಗೊತ್ತಿಲ್ಲ
ಏನು ಏನು ಮಾಡೋಕ್ಕಾಗಲ್ಲ ಸರ್. ಈ ಸಿನಿಮಾ ನಮಗೆ ಕೆಲಸ ಮಾಡಲಿಲ್ಲ, ಇನ್ನೊಬ್ರು ಬಂದು ಕೆಲಸ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ, ಬಿಟ್ಕೊಡೋಕ್ಕಾಗಲ್ಲ.
ಅಲ್ವಾ? ಹ್ಮ್
ಪಾಪ ಆ ಒಂದು ಸಂದರ್ಭದಲ್ಲಿ ಸಿಕ್ಕಿ ಆ ಥರ ಪಾಪ ವ್ಯಕ್ತಿ ಇದಾಗ್ಬಿಟ್ರೆ ವಿನಃ is A good person ಬಿಡಿ sir, good worker, no doubt, very good worker.
ತೀರ್ಕೋದು ಅಲ್ವಾ?
Hi, ನಮಸ್ಕಾರ. ನಾನು ನಿಮ್ಮ ಧರ್ಮ ಕೀರ್ತಿರಾಜ್. Daily ಮಾಧ್ಯಮ ಪ್ರತಿಯೊಬ್ಬರನ್ನು ದಯವಿಟ್ಟು ಸಪೋರ್ಟ್ ಮಾಡಿ. ನನಗೊಂದು ಖುಷಿ ಏನಂದರೆ, ನನಗೆ ತುಂಬ ಪರಿಚಯ ಇರೋರು ಅಶೋಕ್ ಅವರು. ಸೊ ನನಗೆ ಒಂದು ಸಿನಿಮಾ ರಂಗದಲ್ಲಿ ನಾನು ಕಾಲಿಟ್ಟಾಗಿಂದ ಇವತ್ತಿನವರೆಗೂ ನಾನು ತುಂಬ ಸಪೋರ್ಟ್ ಮಾಡಿದ್ದಾರೆ. ಏನೇ ಒಂದು ಒಂದು ಹಿಟ್ ಆಗಿರ್ಬೋದು, ಫ್ಲಾಪ್, ಪ್ರತಿಯೊಂದು ಹಂತದಲ್ಲೂ ನನ್ನ ಜೊತೆ ಇದ್ದಾರೆ. ಸೊ ಇವತ್ತು ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ತುಂಬ ಪ್ರೀತಿಯಿಂದ ನಾನು ಒಂದು ಇಂಟರ್ವ್ಯೂ ತೊಗೊಂಡಿದ್ದಾರೆ. ಇವರೆಲ್ಲ ಬಂದು ಯೂಟ್ಯೂಬ್ ಚಾನಲ್ಸಲ್ಲಿ ಎಲ್ಲೂ ಇರಲಿಲ್ಲ, ಬಟ್ ಇವರು ಪತ್ರಿಕಾ ಮತ್ತು ಮಾಧ್ಯಮದಲ್ಲಿ ಇದ್ದಿದ್ದವರು. ಸೊ ಇವರು ಇದನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಸದಾ ಇರಲಿ. And very proud of them. ಯಾಕಂದ್ರೆ ಅವ್ರ ಪ್ರೊಫೆಷನ್ನ ಏನಿದೆಯೋ ಅದನ್ನು ಅದನ್ನೇ ಕಂಟಿನ್ಯೂ ಮಾಡಿ ಇದರಲ್ಲೂ ಒಂದು ಸಾಧನೆ ಮಾಡ್ಬೇಕಂತಿದ್ರೆ, ಸೊ ನಿಮ್ಮ ಆಶೀರ್ವಾದ, ಸಪೋರ್ಟ್ ಸದಾ ಇರಲಿ ಅಂತ ಕೇಳ್ಕೊತೀನಿ. Thank you.